ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಶನಿವಾರದ ವ್ಲಾಗ್. ಆ್ಯಸ್ ಯೂಶ್ವಲ್ ವೀಕೆಂಡ್ ಆಗಿರೋದ್ರಿಂದ ಲೇಟಾಗಿ ಎದ್ದಿದ್ದೆ. ಲೇಟಾಗಿ ಎದ್ದು ಬಾಗಿಲು ಸಾರಿಸಿ, ರಂಗೋಲಿ ಹಾಕಿ, ಸ್ನಾನ ಮಾಡಿ, ಪೂಜೆ ಮಾಡಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕಸ ಹೊಡೆದು, ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ದೇವ್ರ ಪೂಜೆ ಈ ಥರ ಆಗಿತ್ತು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಧ್ಯೆ ಮಧ್ಯೆ ನನ್ನ ಮಗನ ವಾಯ್ಸ್ ಬರುತ್ತೆ, ಡಿಸ್ಟರ್ಬ್ ಆಗುತ್ತೆ, ಏನು ಅಂದ್ಕೋಬೇಡ್ರಿ. ತಿಂಡಿಗೆ ಮಂಡಕ್ಕಿ ತಿಂಡಿ ಮಾಡಿದ್ದೆ. ಸೊ ಮಂಡಕ್ಕಿ ತಿಂಡಿ ತಿಂದು ಅದೇನು ಕೆಲಸ ಇದೆಯೋ ಅದನ್ನು ಸ್ಟಾರ್ಟ್ ಮಾಡ್ಕೊತ ಹೋಗ್ತೀನಿ. ಇಲ್ಲಿ ನನ್ನ ಮಗನ ಎಬ್ಬರ್ಸಕ್ಕೆ ಬಂದಾಗ ಅವನ ತರಲೆಗಳು ನೋಡಿ.
ಯಪ್ಪ ಯಪ್ಪ ಯಪ್ಪ. ಹಾಂ ಹ್ಞೂ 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 ಇದೆ. ಹ್ಞೂ ಬೋ. ಹ್ಞೂ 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 ಹ್ಞೂ.
ಕೈ ಮುಗಿ ಶೌರ್ಯ. ಜೈ ಜೈ. ಏಯ್ Shaurya, turn this side Shaurya, turn. ಓ. ತಿಂಡಿ ತಿಂದು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊತ ಮಧ್ಯಾಹ್ನ ಅಡುಗೆ ರೆಡಿ ಮಾಡಿದ್ದೀನಿ. ಮೂಲಂಗಿ ಸಾರು, ಅನ್ನ ಮತ್ತು ಬಾಳೆಕಾಯಿ ಫ್ರೈ. ಬಾಳೆಕಾಯಿ ಫ್ರೈ ಅಂತ ಅಂದರೆ ಈಗ ಹೆಂಗೆ ಅಂದರೆ, ಬಾಳೆಕಾಯಿನ ಹೆಚ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಖಾರ ಹಾಕಿ ತವಾ ಮೇಲೆ ಫ್ರೈ ಮಾಡೋದು. ಡೀಪ್ ಫ್ರೈ ಮಾಡಲ್ಲ, ಏಕೆಂದರೆ ಸ್ವಲ್ಪ ಎಣ್ಣೆ ಎಣ್ಣೆ ಆದರೆ ತಿನ್ನೋಕ್ಕೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು. ಇದು ಒಳ್ಳೆ ಟೇಸ್ಟ್ ಇರುತ್ತೆ, ಒಳ್ಳೆ ಪ್ರೋಟೀನ್ ಇರುತ್ತೆ. ಸೊ ಹಂಗಾಗಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಡಯೆಟ್ ಮಾಡೋರಿಗೆ it's a very good recipe ಅಂತ ಹೇಳ್ತಾ ಹೋಗ್ಬೋದು. ಇದನ್ನು ನಾವು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕೊಂಡ್ಬಿಟ್ಟು ತವಾ ಫ್ರೈ ಮಾಡ್ಕೋಬೋದು. ಒಂಥರ ನಿಮಗೆ ಬಾಳೆಕಾಯಿ ಚಿಪ್ಸ್ ಥರನೇ ನಿಮಗೆ ಅದು ಸಿಗ್ತಾ ಹೋಗುತ್ತೆ, ಅದೇ ಟೇಸ್ಟ್ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಹೋಗ್ಬೋದು.
ಇದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೋಗ್ತೀನಿ. ಏನಪ್ಪ ಅಂತ ಅಂದರೆ ಊಟದ ವಿಚಾರ, ನಾನು ಮಧ್ಯಾಹ್ನದೊತ್ತು ಆಲ್ಮೋಸ್ಟ್ ಆಲು ಇನ್ ಕೇಸು ಶಶಿ ಮನೇಲಿದ್ದರೆ ಮಾತ್ರ ನಾನು ಅಡುಗೆ ಮಾಡ್ತೀನಿ ಮಧ್ಯಾಹ್ನದೊತ್ತು. ಇಲ್ಲಾಂದರೆ ಬೆಳಗ್ಗೆ ಅವ್ರಿಗೇನು ಆ್ಯಸ್ ಯೂಶ್ವಲ್ ರೆಡಿ ಮಾಡಿರ್ತೀನಿ, ಅದನ್ನೇ ನಾನು ಮಧ್ಯಾಹ್ನ ತಿನ್ನೋದು. ಹಾಗಾಗಿ ಸ್ಯಾಟರ್ಡೇ ವೀಕೆಂಡ್ಸ್ ಅವ್ರ ಮನೇಲಿರೋದ್ರಿಂದ ಮಧ್ಯಾಹ್ನ ಅನ್ನ, ಸಾಂಬಾರು ಮತ್ತು ಬಾಳೆಕಾಯಿ ಫ್ರೈ ಇಷ್ಟನ್ನು ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಜೊತೆಗೆ ಮಜ್ಜಿಗೆ. ಇಷ್ಟು ನನ್ನ ಮಧ್ಯಾಹ್ನದ ಊಟ ಆಗಿರುತ್ತೆ. ಇವಾಗ ನನ್ನ ಮಗನ ಆಟ. ಊಟ ಎಲ್ಲ ಆದಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಆದಮೇಲೆ ನನ್ನ ಮಗ ಇಲ್ಲಿ ಪಕ್ಕದ ಮನೆ ಹುಡುಗಿ ಬಂದಿದ್ಲು. ಸೊ ಆ ಹುಡುಗಿ ಜೊತೆ ಆಟ ಆಡ್ತಾ ಇದ್ದಾನೆ. He enjoys his time. ಅಂದರೆ ಅವನು ಆಟ ಆಡೋದು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೋಸ್ಕರ ಬೇಬಿ ಕಾರ್ನ್ ಫ್ರೈ ಮತ್ತು ಕಾಫಿ ಮಾಡಿದ್ದೆ, ಟೀ ಮಾಡಿದ್ದೆ, ನೋಡ್ತಾ ಇರ್ಬೋದು ನೀವು. ಮತ್ತು ನೈಟ್ ಡಿನ್ನರಿಗೆ ಆಲೂ ಪರೋಟ ಮಾಡಿದ್ದೆ. ಆಲೂ ಪರೋಟ ಮತ್ತು ಉಪ್ಪಿನಕಾಯಿ, ಅದಕ್ಕೇನು ಇದನ್ನು ಮಾಡಿರಲಿಲ್ಲ ಸ್ನ್ಯಾಕ್ಸು. ತುಂಬ ಚೆನ್ನಾಗಿ ಬಂದಿತ್ತು ಆಲೂ ಪರೋಟ. ಆ್ಯಸ್ ಯೂಶ್ವಲ್ ಅದನ್ನು ನೀಟಾಗಿ ತಟ್ಕೊಂಬಿಟ್ಟು ಮಾಡಿದೆ. ನನಗೆ ಈ ಅಡುಗೆಗಳು ಮದುವೆ ಆದಮೇಲೆ ಕಲಿತಾ ಇರೋದು, ಮದುವೆಗಿಂತ ಮುಂಚೆ ಒಂಚೂರು ಅಡುಗೆ ಬರ್ತಾ ಇರಲಿಲ್ಲ. ಈಗ ಈ ವಿಡಿಯೋಗಳ್ನ ಏನಾದ್ರು ನಮ್ಮ ಮನೇಲಿ ನಮ್ಮಮ್ಮ ನೋಡಿದ್ರೆ ಅಂದ್ಕೊತಾರೆ, ಇನ್ನೇನು ಮಾಡ್ತಾ ಇರಲಿಲ್ಲ, ಎಷ್ಟು ಚೆನ್ನಾಗಿ ಕಲ್ತಿದ್ದಾಳಲ್ಲ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು, ಆಲೂ ಪರೋಟ ರೆಡಿಯಾಗಿದೆ. Thank you for watching. Please subscribe.